ಏಕಾಏಕಿ ಘೋಷವಾಕ್ಯ ಬದಲಾವಣೆಯ ಹಿಂದಿನ ಉದ್ದೇಶವೇನು? jnanadegulaವಿದು ಕೈ ಮುಗಿದು ಒಳಗೆ ಬನ್ನಿ ಅಂತ ಇದ್ದಂತಹ ಘೋಷವಾಕ್ಯವನ್ನ ಬದಲು ಮಾಡಲಾಗಿದೆ. ಇದರ ಹಿಂದಿನ ಉದ್ದೇಶ ಏನು? ಸಮಾಜ ಕಲ್ಯಾಣ ಇಲಾಖೆಯ ಅಧಿಕಾರಿಗಳ ಸೂಚನೆ ಯಾಕಾಗಿ? jnanadegulaವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತ ಬದಲಾವಣೆಯಾಗಿದ್ಯಾಕೆ? ಗುಲಾಮಗಿರಿ ಪದ ತೆಗೆಯಲು ರಾಜ್ಯ ಸರ್ಕಾರದ ಸೂಚನೆಯಂತೆ jnanadegulaವಿದು ಕೈ ಮುಗಿದು ಒಳಗೆ ಬನ್ನಿ ಗುಲಾಮಗಿರಿಯ ಪದವೇ? ಕೈ ಮುಗಿದು ಒಳಗೆ ಬನ್ನಿ ಗುಲಾಮಗಿರಿ ಪದ ಅಂತ ಉಲ್ಲೇಖ ಆಗಿದೆ. ಜ್ಞಾನ ದೇಗುಲಕ್ಕೆ ವಿದ್ಯಾರ್ಥಿ ಕೈ ಮುಗಿಯುವುದೇ ತಪ್ಪ ಹಾಗಾದರೆ ಅನ್ನುವ ಪ್ರಶ್ನೆಯೂ ಕೂಡ ಈಗ ಮೂಡತ್ತೆ. ಕಾರಣ ಸರ್ಕಾರದ ಈ ನಿರ್ಧಾರ. ಶಿಕ್ಷಕರಿಗೆ ಕೈ ಮುಗಿಯೋದು ಗುಲಾಮಗಿರಿಯೇ? ಭಾರತೀಯ ಶಿಕ್ಷಣ ಪದ್ಧತಿಯನ್ನೇ ಬದಲಾಯಿಸಲು ರಾಜ್ಯ ಸರ್ಕಾರ ಹೊರಟಿದೆಯಾ ಎನ್ನುವ ಪ್ರಶ್ನೆಯೂ ಕೂಡ ಈಗ ಮೂಡ್ತಾ ಇದೆ. ಭಾರೀ ಚರ್ಚೆಗೆ ಗ್ರಾಸವಾಗ್ತಾ ಇದೆ ರಾಜ್ಯ ಸರ್ಕಾರದ ಈ ನಡೆ. ವಸತಿ ಶಾಲೆಗಳಲ್ಲಿ ಪ್ರವೇಶ ದ್ವಾರದಲ್ಲಿ ಇದ್ದಂತಹ jnanadegulaವಿದು ಕೈ ಮುಗಿದು ಒಳಗೆ ಬನ್ನಿ ಅಂತ ಇದ್ದ ಘೋಷವಾಕ್ಯವನ್ನ jnanadegulaವಿದು ಧೈರ್ಯವಾಗಿ ಪ್ರಶ್ನಿಸಿ ಅಂತ ಬದಲು ಮಾಡಿರೋದರ ಹಿಂದಿನ ಉದ್ದೇಶ ಗುಲಾಮಗಿರಿ ಸೂಚನೆಯಂತೆ, ಗುಲಾಮಗಿರಿ ಪದ, ಹಾಗಾಗಿ ಇದನ್ನ ಬದಲು ಮಾಡ್ತಾ ಇದ್ದೀವಿ ಅನ್ನೋದು ಸಮಾಜ ಕಲ್ಯಾಣ ಇಲಾಖೆಯಿಂದ ಬರ್ತಾ ಇರುವಂತಹ ಉತ್ತರ.
ನಿಜಕ್ಕೂ ಅಚ್ಚರಿಯಾಗತ್ತೆ. ನಮಸ್ಕಾರ ಮಾಡುವಂಥದ್ದು ಭಾರತೀಯ ಸಂಸ್ಕೃತಿ, ಹಾಗಿದ್ರೆ ಅದನ್ನೇ ಪ್ರಶ್ನಿಸ್ತಾ ಇದೆಯಾ ಸರ್ಕಾರ? ಈ ಉದ್ದೇಶ ಏನು ಅನ್ನೋದ್ರ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಪಡೆದುಕೊಳ್ಳೋಣ. ನಮ್ಮ ಪ್ರತಿನಿಧಿ ರಜನಿ ಈಗ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ರಜನಿ, ನಿಜಕ್ಕೂ ಕೂಡ ಸರ್ಕಾರದ ಧೋರಣೆ ಬದಲಾವಣೆ ಮಾಡೋದಕ್ಕೆ ಅದು ಕೊಡ್ತಾ ಇರುವಂತಹ ಕಾರಣ ಇದೆಲ್ಲವನ್ನ ಕೇಳ್ತಾ ಇದ್ರೆ ಎಲ್ಲಿಗೆ ಬಂದು ನಿಂತಿದ್ದೀವಿ? ಹಾಗಿದ್ರೆ ನಿಜಕ್ಕೂ ಸರ್ಕಾರದ ನಿಲುವೇನು ಅನ್ನೋದು ಬಹಳ ದೊಡ್ಡ ಪ್ರಶ್ನೆಯಾಗತ್ತೆ. ಇದೇ ಉದ್ದೇಶಕ್ಕ ಗುಲಾಮಗಿರಿ ಪದ ಅನ್ನೋ ಕಾರಣಕ್ಕಾಗಿ ಕೈ ಮುಗಿದು ಒಳಗೆ ಬನ್ನಿ ಅನ್ನೋದನ್ನ ಬದಲಾಯಿಸ್ತಾ ಇದೆಯಾ ಸರ್ಕಾರ? ಏನ್ ಹೇಳಿದೆ? ಅದಕ್ಕೊಂದು ಸುತ್ತೋಲೆ ಏನಾದ್ರೂ ಬಂದಿದ್ಯಾ ಹೇಗೆ?
ಪ್ರತಿಮಾ, ನಿಜಕ್ಕೂ ಇದೊಂದು ಅಚ್ಚರಿ ಘಟನೆ ಅಂತ ಹೇಳ್ಬೋದು. ಯಾಕೆಂದರೆ ಇದು ಇಂಥದ್ದೊಂದು ಘೋಷವಾಕ್ಯ ಬದಲಾವಣೆ ಮಾಡೋ ಅಗತ್ಯವಿತ್ತ ಅನ್ನೋದು ಮೊದಲನೇ ಪ್ರಶ್ನೆ. ಯಾಕೆಂದರೆ ಈ ಒಂದು ಜ್ಞಾನ ದೇಗುಲವಿದು ಕೈ ಮುಗಿದೆ ಒಳಗೆ ಬನ್ನಿ ಅನ್ನೋದು ಇದು ಕುವೆಂಪು ಅವರ ಬಹುಮುಖ್ಯವಾದ ಅವರ ಒಂದು ಕವನದಿಂದ ಆರಿಸಲ್ಪಟ್ಟ ಪದ, ಅದರಿಂದ ಪ್ರೇರೇಪಿತವಾದ ಒಂದು ಘೋಷವಾಕ್ಯ ಜ್ಞಾನ ದೇಗುಲವಿದು ಕೈ ಮುಗಿದು ಒಳಗೆ ಬನ್ನಿ. ಅವರು ಬೇಲೂರು ಹಳೆಬೀಡಿನ ಶಿಲ್ಪಕಲೆಯನ್ನು ನೋಡಿ ಅವರು ಬರೆದಿರುವಂಥ ಒಂದು ಕವನ ಇದೆ, ಆ ಕವನದಿಂದ ಆರಿಸ್ಕೊಂಡಂಥ ಪದ ಜ್ಞಾನ ದೇಗುಲ ಅನ್ನೋದು. ನಾವು ಮೊದಲಿಂದನೂ ನಾವು ನಮ್ಮ ದೇವ ದೇವಸ್ಥಾನಗಳಲ್ಲಿ ಶಾಲಾ ಪದ್ಧತಿ ಪ್ರಾರಂಭವಾದ ಕಾಲದಿಂದಲೂ ನಾವು ದೇವಸ್ಥಾನವನ್ನು ಹೋಲಿಸುವುದು, ಶಾಲೆಗಳನ್ನು ದೇಗುಲಕ್ಕೆ ಹೋಲಿಸ್ತೀವಿ. ಯಾಕೆಂದರೆ ಅದು ಜ್ಞಾನಾರ್ಜನೆಯ ಮೂಲವಾಗಿತ್ತು ಅನ್ನೋ ಕಾರಣಕ್ಕೆ. ಹಾಗಾಗಿ ಜ್ಞಾನ ದೇಗುಲ ಅಂತ ಹೇಳ್ತಾ ಇರೋದು ಮೊದಲಿಂದ ನಮ್ಮಲ್ಲಿ ನಡೆದುಕೊಂಡ ಬಂದ ಪದ್ಧತಿ. ಜ್ಞಾನ ದೇಗುಲ ಅನ್ನೋ ಪದವನ್ನು ಉಳಿಸ್ಕೊಂಡಿದ್ದಾರೆ, ಆದರೆ ಕೈ ಮುಗಿದು ಒಳಗೆ ಬನ್ನಿ ಅನ್ನೋದನ್ನು ವಿರೋಧಿಸಿದ್ದಾರೆ. ಅದಕ್ಕೆ ಕೊಟ್ಟಿರುವಂಥ ಕಾರಣ ನಿಜಕ್ಕೂ ಆಶ್ಚರ್ಯ ಕೊಡುತ್ತೆ. ಯಾಕೆಂದರೆ ಇದು ಗುಲಾಮಿ, ಅದರಲ್ಲೇ ಬಳಸಿರೋ ಪದ ಲೆಕ್ಕ ಹಾಕಿದರೆ ಸ್ಲೇವರಿ ವರ್ಡ್, ಸ್ಲೇವರಿ ಫ್ರೇಸ್ ಅಂತ ಹಾಕಿದ್ದಾರೆ. ನಿಜಕ್ಕೂ ಇದೊಂದು ಗುಲಾಮಗಿರಿ ಪದ್ಧತಿನ ಪ ಪದವ ಹಾಗಾದರೆ ಅಂತ ನಮ್ಗೆ ಅಚ್ಚರಿ ಆಗತ್ತೆ. ಯಾಕಂದರೆ ಇದಕ್ಕೆ ಶಿಕ್ಷಕರೇ ಇದಕ್ಕೆ ವಿರೋಧ ವ್ಯಕ್ತಪಡಿಸ್ತಾ ಇದ್ದಾರೆ. ನಮ್ಮಲ್ಲಿ ಗುರು ಶಿಷ್ಯ ಪರಂಪರೆಯಲ್ಲಿ ಬೆಳೆದುಕೊಂಡಂತ ಬಂದ ವಿದ್ಯಾಭ್ಯಾಸ ಪದ್ಧತಿ ನಮ್ಮದು. ಶಿ ಗುರುಗಳಿಗೆ ಗೌರವ ಕೊಡಬೇಕು, ಅವರಿಗೆ ರೆಸ್ಪೆಕ್ಟ್ ಕೊಡಬೇಕು ಅನ್ನೋದು ಮೊದಲಿಂದ ನಡೆದುಕೊಂಡು ಬಂದತಿ. ನಮಸ್ಕಾರ ಅನ್ನೋದಂತೂ ನಮ್ಮ ಜೀವನದಲ್ಲಿ ಹಾಸು ಹೊಕ್ಕಾಗಿರುವಂಥ ಒಂದು ಪದ್ಧತಿ. ನಾವು ಹಲೋ ಅನ್ನೋದಲ್ಲ ನಮ್ಮ ಪದ್ಧತಿ, ನಮಸ್ಕಾರ ಅನ್ನೋದೇ ನಮ್ಮ ಪದ್ಧತಿ. ಹೀಗಿರುವಾಗ ಜ್ಞಾನದೇಗುಲಕ್ಕೆ ನಮಸ್ಕರಿಸಿ ಬರುವುದು ಅನ್ನೋ ಪದದಲ್ಲಿ ಗುಲಾಮಗಿರಿ ಹೇಗೆ ಕಾಣಿಸ್ತು ಅನ್ನೋದು ನಿಜಕ್ಕೂ ಅಚ್ಚರಿಯ ವಿಷಯ. ಯಾಕೆಂದರೆ ಈಗೊಂದು ಹದಿನೈದು ದಿನದ ಮುಂಚೆ ನಾ ವಾಟ್ಸಪ್ ಗ್ರೂಪ್ ಇರುತ್ತೆ, ಕರ್ನಾಟಕ ವಸತಿ ಶಾಲೆಗಳ ಒಕ್ಕೂಟದಲ್ಲಿ ವಾಟ್ಸಪ್ ಗ್ರೂಪಲ್ಲಿ ಅಲ್ಲಿಯ ಪ್ರಧಾನ ಕಾರ್ಯದರ್ಶಿ ಆದಂಥ ಮಣಿವಣ್ಣನವರು ಈ ಒಂದು ಮೆಸೇಜ್ ಹಾಕ್ತಾರೆ, ನಾವು ಫೈನಲ್ ಆಗಿ ಈ ವರ್ಡನ್ನು ಘೋಷವಾಕ್ಯವನ್ನು ಬದಲಾಯಿಸಿದ್ದೀವಿ, ಇದು ಜ್ಞಾನ ದೇಗುಲವಿದು, ಧೈರ್ಯವಾಗಿ ಪ್ರಶ್ನಿಸಿ ಅಂತ. ಧೈರ್ಯವಾಗಿ ಪ್ರಶ್ನಿಸೋದ್ರ ಬಗ್ಗೆ ಯಾರಿಗೂ ಆಕ್ಷೇಪವಿಲ್ಲ, ಆದರೆ ಮೂಲ ಪದವನ್ನು ತೆಗೆದಿರೋ ಬಗ್ಗೆ ಎಲ್ಲ ಶಿಕ್ಷಕರಿಗೂ ಆಕ್ಷೇಪವಿದೆ. ಯಾಕೆಂದರೆ ಅವ್ರು ಹೇಳ್ತಿರೋದೊಂದು, ಇದಕ್ಕೆ ಕೊಟ್ಟಿರೋ ಕಾರಣದ ಬಗ್ಗೆ ಎಲ್ಲರಿಗೂ ಒಂದು ಆಕ್ರೋಶ ಕಂಡು ಬರ್ತಾ ಇದೆ. ಪ್ರತಿಮಾ ಯಾವುದಕ್ಕಾಗಿ ಇವರು ಬದಲಾಯಿಸ್ತಿದ್ದಾರೆ, ಹೋಗಲಿ ಅದನ್ನು ಎಲ್ಲರ ಜೊತೆ ಚರ್ಚಿಸಿ ಅದ್ರ ಬಗ್ಗೆ ಯಾವುದೇ ಥರದ ಒಂದು ಸುತ್ತೋಲೆ ಸಹಿತ ಇಲ್ಲ, ಅಧಿಕೃತವಾಗಿ ಎಲ್ಲೂ ಕೊಟ್ಟಿಲ್ಲ, ಕೇವಲ ಮೌಖಿಕವಾಗಿ ವಾಟ್ಸಪ್ ಗ್ರೂಪ್ನಲ್ಲಿ ಇದನ್ನು ಹಂಚ್ಕೊಂಡಿದ್ದಾರೆ. ಇದ್ರ ಬಗ್ಗೆ ಒಂದು ಸಣ್ಣ ಅನುಮಾನ ಕಾಡ್ತಾ ಇದೆ, ಯಾಕಿದು ಒಂದು ಜನಾಕ್ರೋಶ ಉಂಟಾಗ್ಬೋದು ಅನ್ನೋ ಕಾರಣಕ್ಕೆ ಇದು ಕೇವಲ ವಾಟ್ಸಪ್ನಲ್ಲಿ ಈ ಒಂದು ಕೊಟ್ಟು ಯಾರಿಗೂ ಗೊತ್ತಾಗದಂತೆ ಬದಲಾವಣೆ ಮಾಡಕ್ಕೆ ಹೊರಟಿದೆಯಾ ಸರ್ಕಾರ, ಇಂಥದ್ದೊಂದು ಅನುಮಾನಗಳು ಕಾಡ್ತಾ ಹೋಗುತ್ತೆ. ಯಾಕೆಂದರೆ ಎಲ್ಲ ಕಡೆ ಈ ವಿಷಯ ಅಂದರೆ ಒಂದು ಸುತ್ತೋಲೆ ಹೊರಡಿಸಿದ್ರೆ ಅದು ಎಲ್ಲರಿಗೂ ಗೊತ್ತಾಗತ್ತೆ, ಅದ್ರ ಬಗ್ಗೆ ಚರ್ಚೆಗಳಾಗತ್ತೆ. ತುಂಬ ವಿಷಯಗಳಲ್ಲಿ ಪ್ರಜಾಪ್ರಭುತ್ವದಲ್ಲಿ ಚರ್ಚೆ ಮಾಡಬೇಕಾದ ಒಂದು ಅವಶ್ಯಕತೆ ಇದ್ದೇ ಇದೆ.
ಎಸ್
ಯಾವುದೇ ಒಂದು ವಿಶೇಷವಾಗಿ ಒಂದು ಘೋಷವಾಕ್ಯ, ಒಂದು ಶಾಲೆಯ ಘೋಷವಾಕ್ಯ, ವಸತಿ ಶಾಲೆಗಳ ಘೋಷವಾಕ್ಯ ಅದನ್ನು ಬದಲಾಯಿಸಬೇಕಾದ್ರೆ ಆದರೆ ಅದರ ಹಿಂದೆ ಪ್ರತಿಯೊಂದು ಘೋಷವಾಕ್ಯ ವಾಕ್ಯಕ್ಕೂ ಒಂದು ಹಿಸ್ಟ್ರಿ ಇರುತ್ತೆ.
ಎಸ್ ಅಲ್ಲ, ಹೀಗೆ ಮುಂದುವರಿತಾ ಹೋದ್ರೆ ರಜನಿ, ನಾಳೆ ದಿನ ನಮಸ್ಕಾರ ಅನ್ನೋದಕ್ಕೂ ಕೂಡ ಇವ್ರು ಪ್ರಶ್ನೆ ಮಾಡ್ತಾರೆ, ಅದು ಕೂಡ ಗುಲಾಮಗಿರಿಯ ಪದ ಅಂತ ಹೇಳ್ತಾರಂತ ಅಚ್ಚರಿ ಆಗುತ್ತೆ. Thank you so much Rajani ತಮ್ಮೆಲ್ಲ ಮಾಹಿತಿಗೆ.
ಎಸ್ ಪ್ರತಿಮಾ, ಸುತ್ತೋಲೆ ಅಂದ ತಕ್ಷಣ ಒಂದು ನೆನಪಾಯ್ತು ನನಗೆ.
ಅಚ್ಚರಿ ವಿಚಾರ ಅದು ನಿಲುವು.
ಕಳೆದ ವಾರ ಅಷ್ಟೇ ನಾವು ಸುದ್ದಿ ಮಾಡಿದ್ವಿ, ಸರ್ಕಾರಿ ವಸತಿ ಶಾಲೆ ಹಾಗೂ ಕಾಲೇಜುಗಳಲ್ಲಿ ಧಾರ್ಮಿಕ ಹಬ್ಬ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ರಾಜ್ಯ ಸರ್ಕಾರ ಒಂದು ಸುತ್ತೋಲೆಯನ್ನ ಹೊರಡಿಸಿತ್ತು. ಅದು ಯಾವಾಗ ವಿವಾದಕ್ಕೆ ಕಾರಣ ಆಯ್ತೋ ಏಕಾಏಕಿ ಅದನ್ನ ವಾಪಸ್ ಪಡೆಯುವಂತಹ ಪ್ರಯತ್ನ ಆಯ್ತು. ಆದ್ರೆ ಈಗ ಮತ್ತೊಂದು ಅಂತದ್ದೇ ಒಂದು ವಿವಾದಕ್ಕೆ ರಾಜ್ಯ ಸರ್ಕಾರ ಯಾಕೆ ಮುಂದಾಗ್ತಾ ಇದೆ? ಬಳ್ಳಾರಿಯಲ್ಲೂ ಬದಲಾಯಿತು ವಸತಿ ಶಾಲೆಯ ಘೋಷವಾಕ್ಯ. ಸಮಾಜ ಕಲ್ಯಾಣ ಇಲಾಖೆಯ ವಸತಿ ಶಾಲೆಗಳಲ್ಲಿ ಘೋಷವಾಕ್ಯ ಬದಲಾಗಿದೆ. ಕೈ ಮುಗಿದು ಒಳಗೆ ಬನ್ನಿ ಬದಲು ಈಗ ಧೈರ್ಯವಾಗಿ ಪ್ರಶ್ನಿಸಿ ಅಂತ ಉಲ್ಲೇಖ ಮಾಡಲಾಗಿದೆ. ರಾಜ್ಯದ ಹಲವು ವಸತಿ ಶಾಲೆಗಳಲ್ಲಿ ನಾಮಫಲಕವನ್ನ ಬದಲಾವಣೆ ಮಾಡಲಾಗಿದೆ. ವಿವಾದಕ್ಕೆ ಕಾರಣವಾದ ಸರ್ಕಾರದ ಧೈರ್ಯವಾಗಿ ಪ್ರಶ್ನಿಸಿ ಎನ್ನುವಂತಹ ಉಲ್ಲೇಖ. ದಿಢೀರ್ ಬದಲಾವಣೆ ಆಗಿದ್ದು ಯಾಕೆ? ದಿಢೀರ್ ಬದಲಾವಣೆಗೆ ಅಧಿಕಾರಿಗಳ ಮೌಖಿಕ ಸೂಚನೆ ಬಂದಿದ್ದು ಯಾಕೆ? ಸ್ವತಃ ವಸತಿ ಶಾಲೆಯ ಶಿಕ್ಷಕರೇ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಈ ಬಗ್ಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ, ಯಾಕಾಗಿ ಸರಿಯಾದಂತಹ ಒಂದು ಕಾರಣ ರಾಜ್ಯ ಸರ್ಕಾರದಿಂದ ಬರಬೇಕಾಗಿತ್ತು, ಆದ್ರೆ ಈಗ ಬರ್ತಾ ಇರುವಂತಹ ಪದ ಕೈ ಮುಗಿದು ಒಳಗೆ ಬನ್ನಿ ಅನ್ನುವಂಥದ್ದು ಗುಲಾಮಗಿರಿಯ ಪದ, ಹಾಗಾಗಿ ಇದನ್ನ ಬದಲಾವಣೆ ಮಾಡಬೇಕು ಅನ್ನುವಂತಹ ಉತ್ತರವನ್ನ ಕೊಡ್ತಾ ಇದೆ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.